ನೀನಾದೆನಾ ಇಂದಿನ ಸಂಚಿಕೆಯಲ್ಲಿ, ಏ ವೇದ, ನೀನು ಅಲಂಕಾರ ಮಾಡಿದ್ದೆಲ್ಲ ಆಯ್ತಲ್ಲ, ನೀ ಎಂಥ ಆಶೀರ್ವಾದ ಮಾಡೋದು ಬೇಕಾಗಿಲ್ಲ, ನೀ ಇಲ್ಲಿಂದ ಹೋಗು ಅಂತ ದೇವಿಕಾ ಅವರು ಹೇಳ್ತಾರೆ. ಏ ಕರ್ಮದವಳೆ, ನಿಂಗೆ ಅಷ್ಟೊಂದು ಆಸೆ ಇದ್ದರೆ ನೀವೊಂದು ಪದ್ಯ ಹೇಳಿ ಇಲ್ಲಿಂದ ಹೊರಟೋಗು ಅಂತ ದೇವಿಕಾ ಅವರು ವೇದ ಅವರಿಗೆ ಹೇಳ್ತಾರೆ. ಆಗ ಅವರ ತಂದೆ ತಾಯಿ, ನೀನು ಆ ಮಗುಗೆ ಆಶೀರ್ವಾದ ಮಾಡೋಕ್ಕೆ ನೀವೊಂದು ಪದ್ಯ ಹೇಳಮ್ಮ, ಹಾಡು ಹೇಳಮ್ಮ, ನಿನಗೂ ಚೆನ್ನಾಗಿ ಹಾಡು ಬರುತ್ತೆ ಅಲ್ಲ ಅಂತ ಅವ್ರ ತಂದೆ ತಾಯಿ ಹೇಳ್ತಾರೆ, ವೇದ ಅವರ ತಂದೆ ತಾಯಿ. ಏ ವೇದ ಹೇಳೆ, ಹಾಡು ಹೇಳೆ ಅಂತ ದೇವಿಕಾ ಅವರು ಹೇಳ್ತಾರೆ. ಏ ಕರ್ಮದವಳೆ, ಎಲ್ಲರೆದುರಿಗೂ ನನ್ನ ಕೆಟ್ಟವಳನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ಯಾ ನೀನು? ನೀನೀಗ ಹಾಡಬೇಕು ಅಂದರೆ ಹಾಡಬೇಕು ಅಷ್ಟೇ ಅಂತ ದೇವಿಕಾ ಅವರು ಮತ್ತೆ ಹೇಳ್ತಾರೆ ವೇದಾಳಿಗೆ. ಅವಾಗ ಅವರ ವೇದ ಅವರ ತಂದೆ ತಾಯಿ ಕೂಡ ಹೇಳ್ತಾರೆ, ಅಮ್ಮ ನೀ ಹಾಡಮ್ಮ, ಆಶೀರ್ವಾದ ನೀನು ಹಾಡು ಮುಖಾಂತರ ಮಾಡಮ್ಮ ಅಂತ ಅವರಪ್ಪನೂ ಹೇಳ್ತಾರೆ. ವೇದ ಅವರಪ್ಪ, ಹಾಡು ಮಗಳೇ ಹಾಡು ನೀನು ಅಂತ ಅವರಮ್ಮನೂ ಹೇಳ್ತಾರೆ. ಅವಾಗ ಏ ಕರ್ಮದವಳೆ ಹಾಡೇ, ನೀ ಹಾಡು ಅಂತ ದೇವಿಕಾನು ಹೇಳ್ತಾರೆ. ವೇದ ಅವರು ಹಾಡೋದಕ್ಕೆ ಶುರು ಮಾಡ್ತಾರೆ. ಅವಾಗ ಎಲ್ಲರೂ ಇದ್ದಂಥವರು ಅವ ಸೌಂದರ್ಯ ಅವರಿಗೆ ಆರತಿಯನ್ನು ಮಾಡ್ತಾರೆ. ವೇದ ಅವರು ಹಾಡ್ತಾ ಇರ್ತಾರೆ. ಹಾಡು ಮುಗಿದ ನಂತರ ಚಪ್ಪಾಳೆ ಹೊಡಿತಾರೆ. ಆಹಾ ಹಾ ಹಾ, ನಿಂದು ಈ ಧ್ವನಿನ ನಾನು ಕೇಳಲೇ ಇಲ್ವಲ್ಲೇ, ಚಂದ ಹಾಡ್ತೀಯಲ್ಲೇ ನೀನು, ಭಾಳ ಚಂದ ಹೇಳ್ತಿ ಅಂತ ದೇವಿಕಾ ಅವರು ಚಪ್ಪಾಳೆ ಹೊಡಿತಾರೆ. ಬರೀ ನಿಂದು ಅದೇ ಹಳೇ ಮಾತೇ ಅದೇ ಆಗೋಗಿತ್ತು ನನ್ನ ಕಿವಿಗೆ, ಇವತ್ತು ಸ್ವಲ್ಪ ಚಲೋ ಆಯಿತು, ಹಾಂ ಚಂದ ಹಾಡ್ದಿ ಅಂತ ಹೇಳ್ತಾರೆ. ಅವಾಗ ವೇದ ಅವರು ಅಲ್ಲಿಂದ ಹೊರಟೋಗ್ತಾರೆ. ಹೊರಟೋಗಿ ರೂಮ್ ಬಾಗಿಲು ಹಾಕ್ಕೊಂಡು ಕೂತ್ಕೊಳ್ತಾರೆ, ಅಳ್ತಾ ಕೂತ್ಕೊಳ್ತಾರೆ. ವಿಕ್ರಮ್ ಅವರು ಆ ಬಳೆಯನ್ನು ನೋಡ್ತಾ ನೆನಪು ಮಾಡ್ಕೊಳ್ತಾ ಇರ್ತಾರೆ. ಪೊಲೀಸವ್ರಿಗೆ ಪೊಲೀಸವರು ಆ ದುಡ್ಡು ಮತ್ತು ಬಳೆಯನ್ನು ಕೊಟ್ಟಿರೋದನ್ನು ಎಲ್ಲ ನೆನಪನ್ನು ಮಾಡ್ಕೊಳ್ತಾ ಇರ್ತಾರೆ ಆ ಬಳೆಯನ್ನು ನೋಡಿ. ಅಲ್ಲಿಗೆ ಬಂದಂತಹ ಅವರ ಅಣ್ಣ ಮತ್ತು ಅವರ ಫ್ರೆಂಡ್ಸ್, ಏ ವಿಕ್ರಮ್ ಏನೋ ಮಾಡ್ತಾ ಇದೀಯಾ ಇಲ್ಲೇ ಕೂತ್ಕೊಂಡು ಆ ಬಳೆಯನ್ನು ನೋಡ್ತಾ? ಮುಂಗಾರು ಮಳೆಯಲ್ಲಿ ಗಣೇಶ್ ಇದನ್ನಲ್ಲ ಮೊಲನ ಜೊತೆ ಮಾತಾಡ್ತಾ ಮೊಲನೇ ಹಿಡ್ಕೊಂಡಿರ್ತಾನಲ್ಲ, ಆ ರೀತಿಯೇ ನೀನು ಬಳೆನ ಹಿಡ್ಕೊಂಡಿದ್ಯಲ್ಲೋ, ಬಿಸಾಕು ಅದನ್ನು ಬಿಸಾಕು ಅಂತ ವಿಕ್ರಮ್ ಅವ್ರ ಕೈಯನ್ನು ಹಿಡಿತಾರೆ. ಆಗ ವಿಕ್ರಮ್ ಅವರು ಅವ್ರ ಕೈಯನ್ನು ಹಿಡಿದು ಕೈ ಹಿಡಿದು ಒತ್ತಾಯ ಮಾಡಬೇಡ್ದು ಅಂತ ವಿಕ್ರಮ್ ಅವರು ಹೇಳ್ತಾರೆ. ನಂತರ ವೇದ ಅವ್ರನ್ನ ಹುಡುಕ್ತಾ ಸೌಂದರ್ಯ ಅವರು ಬರ್ತಾರೆ. ಏ ವೇದ, ನಿನ್ನನ್ನು ಹುಡುಕ್ತಾ ಇದ್ನಲ್ಲಿ ನೀನು ನೋಡಿದ್ರೆ ಎಲ್ಲಿದ್ಯಾ ಅಂತ ಸೌಂದರ್ಯ ಅವರು ಕೇಳ್ತಾರೆ. ಹಾಕ ಎಂತ ಬೇಕಿತ್ತಕ್ಕ ಅಂತ ಕೇಳ್ತಾರೆ. ಏ ನೀ ಬರೀ ಎಲ್ಲರಿಗೂ ಎಂತ ಬೇಕು ಅದು ಎಂತ ಬೇಕು ಅದೇ ಕೇಳ್ತಲ್ಲಿ, ನಿಂದು ನಿನಗೆಂತ ಬೇಕು, ನಿಂದು ಊಟ ಆಯ್ತಾ ಅಂತ ಸೌಂದರ್ಯ ಅವರು ಕೇಳ್ತಾರೆ. ಹಾಂ ಆಯಿತು ಅಂತ ಹೇಳ್ತಾರೆ. ನನಗೆ ಸುಳ್ಳು ಹೇಳ್ಬೇಡ ನೀನು ಅಂತ ಸೌಂದರ್ಯ ಅವರು ವೇದಾಗೆ ಹೇಳ್ತಾರೆ. ಊಟನ ಬಡಿಸ್ಕೊಂಡು ಬರ್ತಾರೆ. ಬಡಿಸ್ಕೊಂಡು ಬಂದು ವೇದಾಳಿಗೆ ತಿನ್ನಿಸ್ತಾರೆ. ಏ ಯಾಕೆ ಇಷ್ಟೊಂದು ಸಿಟ್ಟು ಮಾಡ್ಕೊಳ್ತೀಯಾ ಅಂತ ಹೇಳ್ತಾರೆ ವೇದಾಳಿಗೆ. ಇದನ್ನೆಲ್ಲ ಆ ದೇವಿಕಾ ಮತ್ತು ಅವ್ರ ಮಗಳು ಐಶ್ವರ್ಯ ಅವರು ನೋಡ್ತಾ ಇರ್ತಾರೆ. ಏ ಅಮ್ಮ, ನೀನು ನನ್ನ ಅನಾಥಾಶ್ರಮದಿಂದ ಕರ್ಕೊಂಡು ಬಂದ್ಯಾ, ಅಕ್ಕನ ಕರ್ಕೊಂಡು ಬಂದ್ಯಾ, ಎಂತ ನೋಡೆ ಇದು ಅಂತ ಹೇಳ್ತಾರೆ. ಏ ನನ್ನ ಮೊದಲೇ ಮಂಡೆ ಸರಿ ಇಲ್ಲ ಅಂತ ದೇವಿಕಾ ಅವರು ಐಶ್ವರ್ಯಗೆ ಹೇಳ್ತಾರೆ. ಇಲ್ಲಿ ವೇದ ಅವರದು ತಿನ್ನಿಸ್ತಾ ಇದ್ದಾಗ ತಿನ್ಕೊಂಡ ನಂತರ ಆ ಅದೇ ಪ್ಲೇಟನ್ನು ಇಸ್ಕೊಂಡು, ಹಿಡಿ ನೀನು ಊಟ ಮಾಡು, ಆದರೆ ನಿಂಗಲ್ಲ ಇದು ಮಗುಗೆ ಅಂತ ವೇದ ಅವರು ಹೇಳ್ತಾರೆ.
ಹಬ್ಬದ ದಿನ ವಿಕ್ರಮ್ ಅವರು ಜೀಪ್ ಮೇಲೆ ಕುತ್ಕೊಂಡು ಹಳೆ ನೆನಪನ್ನು ನೆನಪು ಹಾಕೊಳ್ತಾ ಇರ್ತಾರೆ, ಅವ್ರ ತಾಯಿಯ ನೆನಪನ್ನು. ಅವ್ರ ತಾಯಿ ಚಿಕ್ಕವರಿದ್ದಾಗ ಮನೆ ಬಿಟ್ಟು ಹೊರಡುವಾಗ ಅವ್ರ ತಾಯಿ ಹಿಂದೆ ಅಮ್ಮ ಅಮ್ಮ ಅಂತ ಓಡಿ ಬಂದು ಅವರ ಹಿಂದೆ ಹೋಗುವಾಗ ಅವರ ಅಪ್ಪ ಮತ್ತು ಅವರ ಅಜ್ಜ ಹಿಡ್ಕೊಂಡಿದ್ದು. ಏ ನಿಮ್ಮ ತಾಯಿ ನೋಡು ನಿನ್ನ ಮೇಲೆ ಪ್ರೀತಿನೇ ಇಲ್ಲ ಪ್ರೀತಿನೇ ಇಲ್ಲ ಅಂತ ಅವರ ಅಜ್ಜ ಹೇಳ್ತಾರೆ. ಇದೇ ನೆನಪು ಮಾಡ್ಕೊಳ್ತಾ ಇರ್ತಾರೆ ವಿಕ್ರಮ್ ಅವರು. ವೇದ ಅವರ ತಂದೆಯವರು ಅಂಗಡಿಯಲ್ಲಿ ವ್ಯಾಪಾರ ಮಾಡ್ತಾ ಇರ್ತಾರೆ. ಅಲ್ಲಿಗೆ ಒಬ್ಬರು ಕಸ್ಟಮರ್ಸ್ ಬರ್ತಾರೆ. ಕಸ್ಟಮರ್ ಬಂದು ಬನ್ನಿ ಯಜಮಾನ್ರೆ ಬನ್ನಿ ಅಂತ ವೇದ ಅವರ ತಂದೆಯವರು ಕರೀತಾರೆ. ನನಗೆ ಈ ಹಬ್ಬದ ದಿನ ಒಂದು ಐದುನೂರು ಆ ಹುಲಿ ವೇಷದ್ದು ಬೇಕಾಗುತ್ತೆ, ನನಗೆ ನಾಡಿದ್ದನ್ನೇ ಡೆಲಿವರಿ ಬೇಕು ಅಂತ ಹೇಳ್ತಾರೆ. ಇಷ್ಟೊಂದು ಕಷ್ಟ ಆಗುತ್ತೆ ಅಂತ ವೇದ ಅವರು ಹೇಳ್ತಾರೆ. ನಾ ಇಲ್ಲಿ ಇರೋದನ್ನು ನಾನು ಇವಾಗ ಕೊಡ್ತೀನಿ, ಬಾಕಿದನ್ನು ನಾಳೆ ಕೊಡ್ತೀನಿ ಅಂತ ವೇದ ಹೇಳ್ತಾರೆ. ಅವ್ರ ತಂದೆಯವರು ಇದೇ ಹೇಳ್ತಾರೆ, ನನಗೆ ಒಟ್ಟಿಗೆ ಕೊಟ್ಬಿಡಿ ಅಂತ ಹೇಳ್ತಾರೆ. ಅವಾಗ ವೇದ ಅವರು ಅಡ್ವಾನ್ಸ್ ಬೇಕಾಗುತ್ತೆ ಸರ್ ಅಂತ ಹೇಳ್ತಾರೆ. ಅಡ್ವಾನ್ಸು ಇಲ್ಲ, ನಾನು ಒಟ್ಟಿಗೆ ಕೊಡ್ತೀನಿ ಅಂತ ಹೇಳ್ತಾರೆ ಆ ಕಸ್ಟಮರು. ಅವರನ್ನು ಕಳಿಸಿದ್ದು ಆ ವಿಕ್ರಮ್ ಫ್ರೆಂಡ್ಸ್ ಇರ್ತಾರಲ್ಲ ಅವ್ರು ಕಳಿಸಿದ್ದು. ಆದರೆ ವಿಕ್ರಮ್ಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಅವರು ಹೋದ ನಂತರ ಅವ್ರ ತಂದೆಯವರು ಸ ಸೈಡಿಗೆ ನಿಂತ್ಕೊಂಡಿರ್ತಾರೆ. ವೇದ ಅವರು ಬರ್ತಾರೆ. ಅಪ್ಪ, ಆಕಾಶಕ್ಕೆ ಏಣಿ ಹಾಕೋದು ಬೇಡ, ನಮ್ಮ ಅಂಗಡೀಲಿ ಎಷ್ಟಿದೆ ಅಷ್ಟರಲ್ಲಿ ನಡೆಸೋಣ ನಾವು, ಒಂದು ವೇಳೆ ಅವರು ಬರದೇ ಇದ್ದರೆ ಎಲ್ಲ ಹೊರಟೋಗ್ಬಿಡುತ್ತೆ ಅಪ್ಪ ಅಂತ ವೇದ ಅವರು ಹೇಳ್ತಾರೆ. ಅಲ್ಲಮ್ಮ, ಧೈರ್ಯಂ ಸರ್ವತ್ರ ಸಾಧನಂ ಅಂತ ಕೇಳಿಲ್ವಾ ನೀನು ಅಂತ ಹೇಳ್ತಾರೆ. ಹಾಗಂತ ಆಕಾಶನ ಮುಟ್ಟಕ್ಕಾಗುತ್ತೇನಪ್ಪ ಅಂತ ಹೇಳ್ತಾರೆ. ಇದನ್ನು ಕಳಿಸಿದ್ದು ಅವರು ವಿಕ್ರಮನ ಫ್ರೆಂಡ್ಸ್ ಎಲ್ಲ, ಅವರಿಗೆ ಅವ್ರ ತಂದೆಯವರು ಮತ್ತೆ ಕಾಲ್ ಮಾಡ್ತಾರೆ. ವೇದ ಅವ್ರ ತಂದೆಯವರು ಕಾಲ್ ಮಾಡಿದಾಗ ಆ ವಿಕ್ರಮನ ಹುಡುಗರ ಜೊತೆನೇ ಇರ್ತಾರೆ. ಆ ಹುಡುಗ ಕಸ್ಟಮರ್ ಆಗಿ ಬಂದಿರ್ತಾನಲ್ಲ, ಅವನು ಅಲ್ಲೇ ಇರ್ತಾನೆ. ಲೌಡ್ ಸ್ಪೀಕರ್ ಇಡು ಅಂತ ಹೇಳ್ತಾರೆ. ಆ ಹುಡುಗನು ಲೌಡ್ ಸ್ಪೀಕರ್ ಇಡ್ತಾನೆ. ನಾಳೆ ಇಲ್ಲ, ನಾನು ಬೇರೆ ಅಂಗಡಿಗೆ ಬಂದಿದ್ದೀನಿ ಅಂತ ಹೇಳ್ತಾನೆ. ಇಲ್ಲ ಇಲ್ಲ, ನಾವು ಕೊಡ್ತೀವಿ ನಾಳೆ ಸಂಜೆ ಒಳಗೆ ಅಂತ ವೇದ ಅವರ ತಂದೆಯವರು ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.